ಒಂದು ಊರಲ್ಲಿ ಇಬ್ಬರು ಅಜ್ಜಿ ತಾತ ವಾಸಿಸುತ್ತಿದ್ದರು. ಒಂದು ದಿನ ಅಜ್ಜಿ ತಾತ ತೋಟಕ್ಕೆ ಹೋಗುವಾಗ ರೈಲಿನ ಹಳಿಯ ಮೇಲೆ ಮಂಗಗಳ ಗುಂಪು ಕುಂತಿತ್ತು. ಆದರೆ ಅದೇ ಸಮಯದಲ್ಲಿ ದೂರಿನಿಂದ ರೈಲು ಬರುತ್ತಿತ್ತು. ಆವಾಗ ಎಲ್ಲ ಮಂಗಗಳು ರೈಲನ್ನು ನೋಡಿ ಓಡಿ ಹೋದವು. ಅದರಲ್ಲಿ ಒಂದು ಕಿವಿ ಕೇಳಿಸದ ಮಂಗ ಅಲ್ಲಿಯೇ ಕೂತಿತ್ತು. ಅದು ರೈಲು ಬರುವುದನ್ನು ನೋಡಿರಲಿಲ್ಲ. ಅದನ್ನು ನೋಡಿ ಆ ತಾತ ಕಿವುಡ ಮಂಗಗೆ ಓಡಿಸಲು ಹೋಗುತ್ತಾರೆ. ಆದರೆ ಅದಕ್ಕೆ ಕಿವಿ ಕೇಳಿಸಲ್ಲ ಹೋಯಿತು. ತದನಂತರ ರೈಲು ಬಂದೇ ಬಿಡ್ತು. ಪಾಪ ಆ ಮಂಗ ಸತ್ತು ಹೋಯಿತು. ಅದನ್ನು ನೋಡಿ ತಾತ ಹೋಗಿ ಊರಿನ ಜನಕ್ಕೆ ಹೇಳುತ್ತಾರೆ, ಅಲ್ಲಿ ಒಂದು ಮಂಗ ರೈಲು ಹಳಿಯಲ್ಲಿ ಸತ್ತು ಬಿದ್ದಿದೆ ಅಂತ. ತಕ್ಷಣ ಊರಿನ ಜನ ಎಲ್ಲರೂ ಬಂದು ಸತ್ತ ಮಂಗನನ್ನು ನೋಡಿ ಕಣ್ಣೀರು ಹಾಕುತ್ತಾರೆ. ಆಮೇಲೆ ಮಣ್ಣು ಮಾಡುತ್ತಾರೆ. ಮಾಡಿ ಅದರ ಗುಡಿ ಕಟ್ಟಿ ಮತ್ತೆ ಪ್ರತಿದಿನ ಅದರ ಗುಡಿಗೆ ಹೋಗಿ ಪೂಜೆ ಮಾಡುತ್ತಿದ್ದರು.